ಶೆಲ್ಫ್ ಎಲ್ಲ ಒರ್ಸಕ್ಕೆ ಫುಲ್ ಐತಪ್ಪ ಇದು. ಓಪನ್ ಐತ ನೀನು? ಬಾಲ್ ಹಾಕ್ತಾನೆ, ಓಡಾಡುವಾಗೂ ಬಾಲ್ ಹಾಕ್ತಾನೆ ಇವ್ರದ್ದು. ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to Mahalaxmi Nagaraj ವ್ಲಾಗ್ಸ್ಗೆ. ಇವತ್ತು ನಾವು Hubbli ಗೆ ಹೋಗ್ತಾ ಇದ್ದೇವೆ. ನಾನು ಮತ್ತು ನನ್ನ ಮಗ ಇಬ್ಬರು ಸೇರಿ ನಾವು Hubbli ಗೆ ಹೋಗ್ತಾ ಇದ್ದೇವೆ. Hubbli ಯಿಂದ ಅಲ್ಲಿ ಸವಣೂರ್ಗೆ ಹೋಗ್ತಾ ಇದ್ದೇವೆ. ಸವಣೂರ್ಗೆ ಎದಕ್ಕೆ ಹೋಗ್ತಾ ಇದ್ದೇವೆ ಅಂತೇಳಿ ಸವಣೂರ್ಗೆ ಹೋದ್ಮೇಲೆ ಹೇಳ್ತೀವಿ. ಓಕೆ, ಇವತ್ತು ನಾನು ನನ್ನ ಮಗ, ಬ್ಯಾಗ್ ಕೂಡ ರೆಡಿಯಾಗಿದೆ ಊರಿಗೆ ಹೋಗೋಕೆ. ಇದಾಗಿತ್ತು ನನ್ನ ಇವತ್ತಿನ ಔಟ್ಫಿಟ್. ಇದು ಟಾಪ್ ಬಂದ್ಬಿಟ್ಟು ಟ್ರೆಂಡ್ಸ್ನಲ್ಲಿ ತೊಗೊಂಡಿದ್ದು. ಪ್ರೈಸ್ ಬಂದ್ಬಿಟ್ಟು ಅಷ್ಟು ನೆನಪಿಲ್ಲ ನನಗೆ. I think 500 above something ಇರ್ಬೋದು. ಇದು ಪ್ಯಾಂಟ್ ಬಂದ್ಬಿಟ್ಟು ನಾನು ಮೊನ್ನೆ ತಾನೇ ನಮ್ಮ ಕೊಪ್ಪಳದಲ್ಲಿ ಹೊಸದಾಗಿ ಇವಾಗ V2 ಆಗಿದೆ. V2ದಲ್ಲಿ ನೋಡೋಣ ಹೇಗಿದೆ, ಹೇಗೆ ಕಲೆಕ್ಷನ್ ಬಂದಿದೆ ಅಂತ ನೋಡೋಕೆ ಹೋಗಿದ್ವಿ. ಹಾಗಾಗಿ ಇದೊಂದು ಪ್ಯಾಂಟ್ ಕಲೆಕ್ಷನ್ ಮಾಡ್ಕೊಂಡೆ. ಟ್ರೈನಲ್ಲೇ ಟ್ರೈ ಮಾಡೋಕ್ಕೆ ನೋಡ್ತೀನಿ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ. ಈಗ ಹೋಗ್ತಾ ಇದೀವಿ.
ಬರೋಣಮ್ಮ.
ಹಾಂ, ಬಾಯ್.
ಬಾಯ್ ಬಾಯ್ ಬಾಯ್.
ಬಾಯ್.
ವೇಟ್ ಮಾಡ್ತಾ ಇದ್ದೀವಿ ಟ್ರೈನ್ಗೆ. ಟ್ರೈನ್ ಇನ್ನೂ ಬಂದಿಲ್ಲ, 4:40ಗಂತೆ ಬರೋದು. ಹಂಗಾಗಿ ವೇಟ್ ಮಾಡ್ತಾ ಇದ್ದೀವಿ Hubbli ಗೆ ಹೋಗೋಕೆ. ಹಾಂ, ಏನು ತೊಗೊಂಬಂದಿ ನಿಚ್ಚು?
ಲೇಸ್.
ಲೇಸ? ಜಂಕ್ ಫುಡ್ ತಿನ್ನಲ್ಲ ಅಂದಿ?
ಏನಾಗಲ್ಲ, ಇದು ಲಾಸ್ಟ್ ಡೇ.
ಲಾಸ್ಟ್ ಟೈಮ್ ನೋಡಿ.
ಮೊದಲು ಎಕ್ಸಸೈಸ್ ಮಾಡ್ತಿದ್ದೀನಲ್ಲ, ಟ್ರೈನಲ್ಲಿ ಬೋರ್ ಆಗುತ್ತಲ್ಲ, ಅದಕ್ಕೆ ತಿನ್ನಮ್ಮ ಅಂತ.
ಹಾಂ. ಹಾಂ. ಹೌದಾ? ಇದು ಲಾಸ್ಟ್ ಟೈಮಾ? ನೋಡೋಣ ಎಷ್ಟು ಲಾಸ್ಟ್ ಟೈಮ್ ಅಕ್ಕವು ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಇವನು ಬಾಡಿ ಬಿಲ್ಡ್ ಮಾಡಬೇಕು, ಎಕ್ಸರ್ಸೈಸ್ ಮಾಡಬೇಕು, ಯೋಗ ಮಾಡಬೇಕು, ಇನ್ಮೇಲೆ ನಾನು ಜಂಕ್ ಫುಡ್ ತಿನ್ನಲ್ಲ ಅಂತ ಹೇಳ್ತಾನೆ. ಮತ್ತೆ ತಗೊಂಬಂದಾನ.
ಅಲ್ಲ ಅಲ್ಲ ಅಲ್ಲ, ನನ್ನ ತಾಲಾಗ್ಲೇ ಇದೆ ಮಸಲ್ಸ್.
ಖಾನಾಪುರ್, ಗದಗ್, ಅಣ್ಣಿಗೇರಿ के रास्ते Hubbli junction ಸಂಖ್ಯೆ 5 6 9
ಇವಾಗ ಬಂತು, 20 ನಿಮಿಷ ಆಯ್ತು.
20 ನಿಮಿಷ, 1 ಅವರ್ 1 ಅವರ್ ವೇಟ್ ಮಾಡಿದೀವಿ.
2 8. ದಯವಿಟ್ಟು ಗಮನಿಸಿ, ಸಿಂಧನೂರಿನಿಂದ
ಟ್ರೈನ್ ಬಂತಲ್ಲ, ಸ್ಟಾರ್ಟ್ ಮಾಡಿದ ನೋಡಿ ನಿಚ್ಚು.
ಹಸು ಆಯ್ತು, ಅದಕ್ಕೆ ಮಧ್ಯಾಹ್ನ ಬೇರೆ ಉಂಡಿರ್ಲಿಲ್ಲ ನಾನು.
ಓ, ಮಧ್ಯಾಹ್ನ ಏನು ಊಟ ಮಾಡಿದ್ದೆ?
ಚೂರೇ.
ಹಾ, ಚೂರೇ. ಇದು ತಿನ್ನಕ ಹಸಿವು ಇರ್ತೈತೆ, ಇದು ತಿನ್ನಕ ಖಾಲಿ ಹೋಟೆಲ್ ಜಾಗ ಇರುತ್ತೆ ನಮ್ಮ ನಿಚ್ಚು.
ನಿಶ್ಚಿತ್, ಯಾವ ಊರು ಬಂತಿವಾಗ?
ಹುಲ್ಕೋಟ್.
ಹುಲ್ಕೋಟಿ ಪಕ್ಕನ.
ಹ್ಮ್.
ಟ್ರೈನ್ ಜರ್ನಿ ಒಂಥರ ಸಖತ್ತಾಗಿರುತ್ತೆ, ಒಂಥರ ಮನೆ ಥರ ಫೀಲ್ ಆಗುತ್ತೆ. ನಾವು ಆರಾಮ್ಸೆ ಹೆಂಗಂದ್ರೆ ಹೆಂಗೆ ಕುತ್ಕೊಂಡು ಆರಾಮ್ಸೆ ಹೋಗ್ಬೋದು. ಹಂಗಾಗಿ ನನಗೆ ಜರ್ನಿಯಲ್ಲಿ ಟ್ರೈನ್ ಜರ್ನಿ ತುಂಬ ಲೈಕ್ ಆಗುತ್ತೆ. ಇಳೀನಿ ಇಳಿ.
ಏ ಇಲ್ಲ ಬಿಡು.
ನಿಶ್ಚಿತ್, ಎಲ್ಲಿದ್ದೇವೆ ನಾವು?
ಹುಬ್ಬಳ್ಳಿ.
ಹುಬ್ಳಿ.
ಹ್ಮ್.
ಎಸ್ ಗಾಯ್ಸ್, ಹುಬ್ಳಿಗೆ ರೀಚ್ ಆದ್ವಿ ನಾವು.
1 ಕಿಲೋಮೀಟರ್ ನಡಿಬೇಕು.
ಪ್ಲಾಟ್ಫಾರ್ಮ್ 6 ನಂಬರ್ನಲ್ಲಿದ್ದೇವೆ ಈಗ. ಅಲ್ಲಿಗೂ ಸ್ಟೇಷನ್ ರೀಚ್ ಆಗಕ್ಕೆ 1 ಕಿಲೋಮೀಟರ್ ಇದೆ, ಹೋಗ್ಬೇಕು ಇವಾಗ. ಅಲ್ಲಿವರೆಗೂ ನಡ್ಕೊಂತ ಹೋಗ್ಬೇಕು.
ಒಂದ್ ಶಾರ್ಟ್ ಕಟ್ ಇತ್ತಲ್ವಾ ಇಲ್ಲಿ?
ಇಲ್ಲ, 1 ಕಿಲೋಮೀಟರ್ ಮೇ ಬಿ, ಏನು 1-2 ಕಿಲೋಮೀಟರ್ ಆಗುತ್ತಂತ ಮೇ ಬಿ. I think 1 kilometre ಆಗ್ಬೋದು. ಅಲ್ಲಿವರೆಗೂ ನಡ್ಕೊಂತ ಹೋಗ್ಬೇಕು ನೋಡಿ. ಏ, ಎದಕ್ಕೆ ನಿಚ್ಚು? ತಡಿ ತಡಿ, ಈ ಕಡೆ ನಿಚ್ಚು.
ಏನಾರ ಬೋನಸ್?
ಹ,
ಏನಾರ?
ಏನಾದ್ರು ಏನ್ ಕೊಡ್ಸ್ಬೇಕಾ?
ಆ.
ಬಾ ಬಾ.
ಹಾಯ್.
ಕಾಣ್ತಿದೀವ? ಗಾಯ್ಸ್, ಫೈನಲಿ ನಮ್ಮನೆ ರೀಚ್ ಆದ್ವಿ.
ಲಾಕ್ ನಮ್ಮ ಅಕ್ಕಂದ್ರು ಬಂದ್ರು.
ನಿಶ್ಚಿತ.
ಮನಿ ತುಂಬಾ ಬಟ್ಟೆ ಹಾಕ್ಬಿಟ್ಟಿವ್ ನಾವು, ಮಳಿ ಬರಾತೈತಿ.
ಓ, ಮಳೆ ಕಾಲದಿಂದ ಅವರು ಮನೆ ತುಂಬಾ ಬಟ್ಟೆ ಹಾಕಿದ್ದಾರೆ, ನೀವೇನು ತಪ್ಪು ತಿಳ್ಕೊಬೇಡಿ.
ಚಂದ ಕಾಣ್ತೈತಿ ನಮ್ಮ ಮನಿ.
ಹೆಂಗದ್ರಿ, ಆರಾಮಿದ್ರಿ ಎಲ್ಲರೂ? 3 ತಾಸು ಆತ ಟ್ರೈನ್ ಅಲ್ಲೇನೆ. 5 ಗಂಟೆ ಬಿಟ್ಟಿದ್ದು ಫ್ರೆಂಡ್ಸ್ ಟ್ರೈನ್, ಇವ್ 8 ಗಂಟೆ ಮೇಲಾಗಿದೆ ಬರೋದ್ರಲ್ಲಿ. ಟ್ರೈನ್ ತುಂಬಾ ನನ್ನ ಮಗಂದು ಬರೀ ತಿನ್ನೋದೇ ಆಯ್ತು. ಯೂಶಲಿ ಅವ್ನು ತಿನ್ನೋದಿಲ್ಲ ಜಂಕ್ ಫುಡ್ ಎಲ್ಲ. ಟ್ರೈನಲ್ಲಿ ಈ ಟ್ರಾವೆಲಲ್ಲಿ ಬಿಡೋದಿಲ್ಲ. ನಾನು ಹೋಗ್ಲಿ ಬಿಡು ಒಂದಿನ ಅಂತೇಳಿ ಸುಮ್ಮನೆ ಇರ್ತೀನಿ. ಇವಾಗ ಇದು ನಮ್ಮ ಅಮ್ಮನ ಮನೆ ರೀಚ್ ಆದ್ವಿ ಹುಬ್ಳಿಯಲ್ಲಿ. ನಾಳೆ ಬೆಳಿಗ್ಗೆ ಸವಣೂರ್ಗೆ ಹೋಗ್ತೀವಿ. ಸವಣೂರ್ಗೆ ಎದಕ್ಕೆ ಹೋಗ್ತೀವಿ, ಏನು ಮಾಡ್ತೀವಿ ಅಂತೇಳಿ ನಾಳೆ ಹೇಳ್ತೀನಿ. ನಾಳೆ ಸಿಗೋಣ ಫ್ರೆಂಡ್ಸ್. ನಾವು ಸಣ್ಣವರಿದ್ದಾಗ 5 ಜನ ಹೆಂಗಿದ್ವಿ ಅಂತ ತೋರಿಸ್ತೀನಿ ನೋಡ್ರಿ ನಿಮಗೆ. ನೋಡ್ರಿ, ಇದು ನಮ್ಮ ಅರ್ಚನಾ. ಇವಾಗ welcome ಮಾಡ್ಕೊಂಡ್ಲಲ್ಲ ಇವಳೆ ನೋಡಿ ಅರ್ಚನಾ ಹೆಂಗಿದ್ದಾಳೆ ನೋಡಿ, ಹೆಂಗೆ ಚಿಕ್ಕಳಿದ್ದಾಳೆ ನೋಡಿ. ಓಕೆ, ನಾವು 5 ಜನ ಹೆಂಗಿದೆ ನೋಡ್ರಿ. ಇದು ನಮ್ಮ ಅಪ್ಪ ಅಮ್ಮ, ಇವರು ಗ್ರ್ಯಾಂಡ್ ಫಾದರ್ ಅಜ್ಜ, ಮತ್ತೆ ನಮ್ಮ ಡ್ಯಾಡಿ ಇಲ್ಲಿದ್ದಾರೆ ನೋಡ್ರಿ. ಮತ್ತೆ
ಅದ್ ಕಾಣ್ಸಲ್ಲ.
ದೇವ್ರು ಇವರು, ದೇವ್ರು.
ಇವಾಗ ನೋಡಿ ಫ್ರೆಂಡ್ಸ್, ನಮ್ಮ ಅರ್ಚನಾ ಅವರು ರೊಟ್ಟಿ ಮತ್ತು ಕರ್ಚಿಕಾಯಿ ಪಲ್ಯ, ಆಲೂಗಡ್ಡೆ ಪಲ್ಯ ಮತ್ತು ಮಡಿಕೆ ಕಾಳು ಸಾಂಬಾರನ್ನ ಮಾಡಿದಾರ. ಇದು ನಾವು ಕರ್ಚಿಕಾಯಿ ಪಲ್ಯ ಅಂತ ಹೇಳ್ತೀವಿ. ಈ ಪಲ್ಯಗೆ ನೀವು ನಿಮ್ಮ ಊರ್ ಕಡೆ ಏನಂತೀರಾ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ. ನೋಡ್ರಿ, ಊಟ ಮಾಡಾಕ್ ಕುಂತೀವಿ. ಗುಡ್ ನೈಟ್, ನಾಳೆ ಸಿಗ್ತೇನೆ. ನಾಳೆ ಸವಣೂರಲ್ಲಿ ಸಿಗ್ತೀನಿ.
ಮಾರ್ನಿಂಗ್ ಬೇಗನೆ ಎದ್ಬಿಟ್ಟು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾಗವೇಣಿ ಕೂಡ ಬಂದ್ಲು. ನಾಗವೇಣಿ ನಾವು ಎಲ್ಲರೂ ಹೊರಟ್ವಿ ಸವಣೂರಿಗೆ. ನಾಗವೇಣಿ ಅವ್ರ ಹಸ್ಬೆಂಡ್ ಅವ್ರು ಬಂದರೆ ನಾವು ಅರ್ಚನಾ ನಿಶ್ಚಿತ ನಾವು ಸಪ್ರೇಟಾಗಿ ಹೊರಟ್ವಿ.
ಮೂವರು ತ್ರಿಬಲ್ ರೈಡ್ ಸ್ಕೂಟಿಯಲ್ಲಿ ಹೋಗ್ತಾ ಇದ್ದೇವೆ. ಸ್ಕೂಟಿನ ಬಸ್ ಸ್ಟ್ಯಾಂಡ್ ಅಲ್ಲಿ ಪಾರ್ಕಿಂಗ್ ಮಾಡಿಬಿಟ್ಟು ನಾವು ಸವಣೂರಿಗೆ ಬಸ್ಸಲ್ಲಿ ಹೋಗ್ತೇವೆ.
ಏನ್ ಫೋನ್ ನನ್ ಕಡೆ ಐತಿ.
ಸವಣೂರ್ ಬಸ್ ಬಂದ್ರಿ, ಈಗ ಹೋಗ್ಬೇಕು, ಹೋಗ್ತಾ ಇದ್ದೇವೆ. ಸೀಟ್ ಸೀಟ್ ಹಿಡ್ಕೋಗ.
ಮೀನಿಂಗ್.
ನಿಚ್ಚು ಒಮ್ಮೆ ತಿನ್ನೋದಂದ್ರೆ ಈಗ ತಿನ್ನೋದು ಇನ್ನೊಂದು ಕಂಪ್ನಿ ಜೊತೆ ಆಯ್ತು ನೋಡ್ರಿ. ಇಳ್ದು ಬರ್ರಿ ಟ್ರಾವೆಲ್ನಾಗ ತಿನ್ನೋದ ತಿನ್ನೋದ. ನೀವು ಹಿಂಗ ತಿಂತಾನೆ ಇರ್ತೀರಾ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ನಮ್ಮ ಮನೆ ಕುಲದೇವರು ಅಂತಲೇ ಹೇಳ್ಬೋದು, ಕರಿಯಮ್ಮ ದೇವಿ. ಇದೆಲ್ಲ ನಾವು ಆಡಿ ಬೆಳೆದಿರೋ ಪ್ಲೇಸ್. ನಾನು ಚಿಕ್ಕಂದಿರುವಾಗ ಆಡಿ ಬೆಳೆದಿರೋ ಪ್ಲೇಸ್ ಇದು. ನನ್ನ ಹುಟ್ಟಿ ಬೆಳೆದಿರೋ ಊರು ಸವಣೂರು. ಸವಣೂರು ಅಂದರೆ ಏನಂತಂದರೆ ನಾನು ಹುಟ್ಟಿ ಬೆಳೆದಿರೋ ಊರು ಸವಣೂರು. ನಮ್ಮ ಅಪ್ಪ ಅಮ್ಮ ನಮ್ಮ ತಂಗಿಯರ ಎಜುಕೇಷನ್ ಮೇಲೆ ಹುಬ್ಳಿ ಸೆಟಲ್ಡ್ ಆಗಿದ್ದು. ಅಂದರೆ I think ಇವಾಗ ಒಂದು 10 ಇಯರ್ಸ್ ಆಯಿತು ಹುಬ್ಳಿ ಸೆಟಲ್ಡ್ ಆಗಿ. ಬಟ್ ನಮ್ಮದು ಪ್ರಾಪರ್ ಅಂತ ಬಂದರೆ ನಮ್ಮದು ಸವಣೂರು. ಇದೆಲ್ಲ ನಾನು ಆಡಿ ಬೆಳೆದಿರೋ ಟೆಂಪಲ್ ಇದು ಗುಡಿ. ನಮ್ದು ಮನೆ ಪಕ್ಕನೇ ಇದೆ ಇದು ಟೆಂಪಲ್ ಕರಿಯಮ್ಮ ದೇವಿ. ಫ್ರೆಂಡ್ಸ್, ನಾವು ಸವಣೂರಿಗೆ ಯಾಕೆ ಬಂದೇವಿ ಅಂತಂದ್ರೆ ಇವಾಗ ಒಂದು ವರ್ಷ ಆಗಕ್ಕೆ ಬಂತು ನಮ್ಮ ಅಪ್ಪಾಜಿ ಹೋಗಿ ನಮ್ಮನ್ನೆಲ್ಲ ಬಿಟ್ಟು. ವರ್ಷದ ಒಳಗಿನ ಒಂದು ಪುಣ್ಯ ಸ್ಮರಣೆ ತಿಥಿ ಮಾಡ್ತಾ ಇದ್ದೇವೆ ಇವತ್ತು. ಆ ಒಂದು ಕಾರಣಕ್ಕೆ ನಾವು ಸವಣೂರಿಗೆ ಬಂದೇವಿ. ಅಪ್ಪಾಜಿ ಇಲ್ಲ ಅಂತ ಹೇಳಿ ನಾವು ಯಾವತ್ತೂ ಅಂದ್ಕೊಂಡೇ ಇಲ್ಲ. ನಮ್ಮ ಒಳಗೆ ನಮ್ಮ ಜೊತೆಗೆ ಇದ್ದಾರೆ, ನಮ್ಮ ಒಂದು ಪ್ರತಿಯೊಂದು ಸ್ಟೆಪ್ಪಲ್ಲೇ ಇದ್ದಾರೆ ನಮ್ಮ ಅಪ್ಪಾಜಿ ಅಂತ ಅಂದ್ಕೊಂಡಿದ್ದೇವೆ. ಆ ಒಂದು ಆ್ಯಕ್ಚುಲಿ ನಾವು ಎಲ್ಲ ನಮ್ಮ ಅಕ್ಕ ತಂಗಿಯರೆಲ್ಲ ಆಲ್ಮೋಸ್ಟ್ ಒಂದು ಸ್ಪಿರಿಚುವಲ್ ಲೈಫ್ ಲೀಡ್ ಮಾಡ್ತೀವಿ. ಹಾಗಾಗಿ ನಮ್ಗೆ ಅದೊಂದು ಸ್ವಲ್ಪ ಏನೋ ಸ್ಟ್ರಾಂಗ್ನೆಸ್ ಅಷ್ಟೇ.
ಯಾಕಂದರೆ ಇನ್ನು ಅಪ್ಪಾಜಿದು ದುಃಖ ಮರೆಯೋದು ಬಹಳ ಕಷ್ಟ. ನಾವಿಷ್ಟು ಸ್ಪಿರಿಚುವಲ್ ಲೈಫ್ ಲೀಡ್ ಮಾಡ್ತೀವಂದ್ರೆ ಇಷ್ಟು ಕಷ್ಟ ಆಗ್ತೈತಿ ನಮಗೆ ಅಪ್ಪಾಜಿದು. ಇನ್ನು ನಾರ್ಮಲ್ ಆಗಿ ಇದ್ದಿದ್ರೆ ಇನ್ನು ಎಷ್ಟು ಕಷ್ಟ ಆಗ್ತಿತ್ತೋ ಗೊತ್ತಿಲ್ಲ. ನಮ್ಮ ಅಪ್ಪಾಜಿ ಅಂದ್ರೆ ಅದು ನಿಜವಾಗ್ಲೂ ದೇವರು, ಅವರು ಮಾಣಿಕ್ಯ ಅಂತ ವ್ಯಕ್ತಿ ಮತ್ತೆ ಹುಟ್ಟಿ ಬರಲಿ ಅಂತೇಳಿ ನಾನು ಭಾವಿಸ್ತೇನೆ. ನಿಜವಾಗ್ಲೂ ಪ್ರತಿ ಹೆಣ್ಮಕ್ಳಿಗೂ ತಂದೆ ಅಂದರೆ ಅವರು ಒಂದು ಮೊದಲ ಹೀರೋನೇ ಅಂತಲೇ ಹೇಳ್ಬೋದು. ಬಟ್ ಸ್ಪೆಷಲಿ ನಮ್ಮ ಅಪ್ಪಾಜಿ ತುಂಬಾ ಗ್ರೇಟ್. ಯಾಕಂದರೆ 5 ಮಕ್ಕಳನ್ನು ಅವ್ರು ಯಾವತ್ತೂ ಹೆಣ್ಮಕ್ಳು ಅಂದ್ಕೊಂಡಿಲ್ಲ, ಗಂಡು ಮಕ್ಳು ಅಂದ್ಕೊಂಡು ಎಲ್ಲರಿಗೂ ಒಂದು ಲೈಫ್ ಕೊಟ್ಟಿದ್ದಾರೆ. ಎಲ್ಲರನ್ನೂ ಅಷ್ಟೇ ಗಂಡು ಮಕ್ಳ ಥರನೇ ಚೆನ್ನಾಗಿ ಬೆಳೆಸಿದ್ದಾರೆ. ಯಾವುದ್ರಲ್ಲಿ ನಮ್ಗೆ ಕೊರತೆ ಮಾಡಲಾರ್ದ, ಎಜುಕೇಷನಲ್ಲಿ ಆಯಿತು, ಯಾವುದು ಕೊರತೆ ಮಾಡಲಾರ್ದ ಬೆಳೆಸಿದ್ದಾರೆ. ಹಾಗಾಗಿ I love you ಪಾ, ನೀ ಮತ್ತೆ ಹುಟ್ಟಿ ಬಾಪ ಅಂತಲೇ ನಾನು ಯಾವಾಗಲೂ ಪ್ರೇರಣೆ ಮಾಡ್ತೇನೆ ನಮ್ಮ ಅಪ್ಪಾಜಿ. ಇವತ್ತು ಅವ್ರದ್ದು ಪುಣ್ಯ ಸ್ಮರಣೆ ಮಾಡೋಣ ಬನ್ನಿ.
ಹಾಯ್ ಹೇಳ ನಾಗವೇಣಿ ಒಂದು.
ಹಲೋ, ಅಡಿಗೆ ಮಾಡತ್ತೇವಿ.
ಅಪ್ಪಾಜಿಯ ಮೊದಲನೇ ವರ್ಷದ ಪುಣ್ಯಸ್ಮರಣೆ ಮಾಡ್ತಾ ಇದ್ದೇವೆ. ಹುಬ್ಳಿಯಲ್ಲೇ ಮಾಡಬೇಕಂತ ಅಂದ್ಕೊಂಡಿದ್ವಿ, ಆದರೆ ಹಿರಿಯರು ಇದ್ದ ಮನೆ ಇಲ್ಲೇ ಮಾಡಬೇಕು ಅಂತ ಅಂದ್ರೆ ಹಾಗಾಗಿ ಇಲ್ಲೇ ಮಾಡ್ತಾ ಇದ್ದೇವೆ. ಈ ಮನೆ ತುಂಬ ಹಳೆ ಕಾಲದ್ದು, ಇದನ್ನು ಡೆಮಾಲಿಷನ್ ಮಾಡಿ ಹಾಕಿಸ್ಬೇಕು. ಬಟ್ ಇನ್ನೂ ಡಿವೈಡ್ ಆಗಿಲ್ಲ ಇದು, ಆ ಕಾರಣಕ್ಕೆ ವೇಟಿಂಗ್ನಲ್ಲಿದೆ.
ಎಲ್ಲ ಮುಗಿಸ್ಕೊಂಡು ಹೊರಟ್ವಿ
ಹುಬ್ಳಿಗೆ.
ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಶೇರು ಲೈಕು ಕಮೆಂಟು ಮುಖಾಂತರ ನನ್ನನ್ನು ಬೂಸ್ಟ್ ಮಾಡಿ.
ಬಸ್ ಮುಖ ಕೂದಿಲ್ಲ.
ನೋಡ್ರಿ, ನಮ್ಮ ನಿಶ್ಚಿತ ನಾಳೆ ಊರಿಗೆ ಹೋಗ್ಬಾರ್ದಂತ, ನಾಳಿದ್ದು ಊರಿಗೆ ಹೋಗ್ಬೇಕಂತ. ಇಲ್ಲ ಹಠ ಹಿಡ್ದು ಹಾಂ ಒಂದೆರಡು ದಿನ ಇರೋಣ ಅಂತ ಹೇಳ್ತದೆ.
ಪಾಪ ಅವ್ನ್ ಕರೆಕ್ಟ್ ಹೇಳತ್ ನಾನು.
ಮತ್ತೆ ಬರೋಣ ಹಾಲಿಡೇಸ್ ಕೊಟ್ಟಾಗ ಯಾವಾಗಾದರೂ ನಿಹಾರಿಕಾ ಅದೆಲ್ಲ ಸೇರಿ ಬಂದಾಗ ಬರೋಣ ಅಂತೇಳಿ. ಗುಡ್ ನೈಟ್, ನಾಳೆ ಸಿಗೋಣ ಮತ್ತೆ.
ಭಾಳ ಟಯರ್ಡ್ Tired.
Hello everyone, good morning. ಇವಾಗ ನಾನು ನಮ್ಮ ತಂಗಿ ಮನೆಗೆ ಬಂದಿದ್ದೀನಿ. ಮನೆತನ ಮದುವೆ ಆದ್ರಲ್ಲ ನಾಗವೇಣಿ ಅವ್ರ ಮನೆಗೆ ಬಂದಿದ್ದೀನಿ. ಯಾಕಂದ್ರೆ ನಮ್ಮ ತವ್ರ ಮನೆಯಿಂದ ನಾನು ಮಂಗಳವಾರ ಹೋಗೋಕ್ಕಾಗಲ್ಲ, ಹಾಗಾಗಿ ನಮ್ಮ ನಾಗವೇಣಿಗೂ ಕೊಟ್ಟಿರೋದು ಹುಬ್ಳಿಯಲ್ಲೇ ಅಲ್ವಾ, ಹಾಗಾಗಿ ನಾಗವೇಣಿ ಮನೆಗೆ ಬಂದೆ ರಾತ್ರಿಗೆ. ಈಗ ಇಲ್ಲಿಂದ ಕೊಪ್ಪಳ ಹೋಗ್ತೀವಿ. ಸ್ವಲ್ಪ ಇವತ್ತು ಹುಬ್ಳಿಯಲ್ಲಿ ಶಾಪಿಂಗ್ ಐತಿ, ಶಾಪಿಂಗ್ ಮುಗಿಸ್ಕೊಂಡು ಕೊಪ್ಪಳ ಹೋಗ್ತೇನೆ. ನಮ್ಮ ಮನೆಯ ಒಂದು ನ್ಯೂಲಿ ಕಪಲ್ನ ತೋರಿಸ್ತೇವೆ ನೋಡ್ರಿ. ಇವ್ರ ಮನೆಗೆ ಬಂದಿದ್ದೇವೆ ನಾವು.
Hi hi.
Nagaveni ಇವರು ನಮ್ಮ ಮನೆಯ ನ್ಯೂಲಿ ಕಪಲ್. ಇವಾಗ 20 ಡೇಸ್ ಬ್ಯಾಕ್ ಮ್ಯಾರೇಜ್ ಆಗಿದ್ದೆ. ಹುಬ್ಳಿಯಲ್ಲಿ ಸ್ವಲ್ಪ ಶಾಪಿಂಗ್ ಇದೆ, ಶಾಪಿಂಗ್ ಮಾಡಕ್ ಹೋಗ್ತಾ ಇದ್ದೇವೆ, ಎಲ್ಲರೂ ಹೋಗ್ತಾ ಇದ್ದೇವೆ ನೋಡ್ರಿ ಫ್ರೆಂಡ್ಸ್.
ಮೆಲ್ಟು.
ಹೋಗ್ತಾ ಇದ್ದೇವೆ ಇವಾಗ ಶಾಪಿಂಗ್ಗೆ, ಶಾಪಿಂಗ್ ಮಾಡಕ್ ಹೋಗೋಣ ಬರ್ರಿ. ಚೆನ್ನಾಗೈತೆ. ದೇವ್ರ ಮನೇಲಿ ಡಸ್ಟ್ ತೆಗಿತೀವಲ್ಲ, ಅದಕ್ಕೆಲ್ಲ ಚೆನ್ನಾಗೈತೆ.
ನೋಡಿ ಫ್ರೆಂಡ್ಸ್, ಈಗ ದೇವ್ರ ಮನೇಲಿ ಡಸ್ಟ್ ತೆಗಿಲಿಕ್ಕೆ, ಕಟ್ಟೆ ತೆಗಿಲಿಕ್ಕೆ.
ಡಸ್ಟ್ ತೆಗಿಯಕ್ಕೆ ಡಸ್ಟ್ ತೆಗಿಯಕ್ಕೆಲ್ಲ ಇದು ತುಂಬಾ ಚೆನ್ನಾಗಾಗುತ್ತೆ.
ಈ
ಇದಂತೂ ಶೆಲ್ಫ್ ಎಲ್ಲ ಒರ್ಸಕ್ಕೆ, ಮನೆಯಲ್ಲಿ ಧೂಳ ಬೀರತೈತಲ್ಲ ಶೆಲ್ಫ್ ಎಲ್ಲ ಒರ್ಸಕ್ಕೆ.
ನಮ್ಮ ಮನೇಲಂತೂ ನಾವು ಕಿತ್ತೋಗಿರೋ ನೈಟಿ ಬನ್ನಿ ದುಡ್ಸಿದ್ರೆ ನಮ್ಗೆ ಖುಷಿ. ಈಗೆಲ್ಲ ಸೆಟ್.
ತುಂಬಾ ಚೆನ್ನಾಗಿರುತ್ತೆ ಇದು. ಶೆಲ್ಫ್ ಎಲ್ಲ ಒರ್ಸಕ್ಕೆ ಇದು ಯೂಸ್ ಮಾಡೋದು. ಕಂಪಾಸ್ ನೋಡಿ ಇಲ್ಲಿ, ಬೈಕ್ ಕಂಪಾಸ್ ಇದು.
ತಗೋರಿ ಯಾನಿಚ್ಚು ಕ್ಯಾಮ್ರಾಮ್ಯಾನ್ ಬೇಕಾ? ಕೊಡಿಸ್ತೀವಿ. ಫ್ರೂಟ್ಸ್ ಹಾಕಕ್ಕ ಚಲೋ ಐತಾ?
ಇದಾ?
ಫ್ರಿಜ್ ಮೇಲೆ ಇಟ್ರೆ ಚಂದ ಕಾಣ್ತದೆ.
ಏ, ಫ್ರಿಜ್ ಮೇಲೆ ವೇಟ್ ಇಡ್ಬಾರ್ದೆ, ಅದು ಡೈನಿಂಗ್ ಟೇಬಲ್ ಮೇಲೆ ಹಣ್ಣು ಹಾಕಿಡಕ. ನೋಡೋಣ ತಡಿ ಇದು.
ತಗೋಬೇಡ ಅನ್ನೋರಿಗೆ ಫಸ್ಟ್ ತಗೋತೀವಿ.
ಫ್ರೆಂಡ್ಸ್, ನಮ್ಮ ಸ್ಟೂಡೆಂಟ್ಸಿಗೆ ಚೇರ್ ಈ ಥರದ ಕ್ವಾಲಿಟಿಯಲ್ಲಿ ನೋಡ್ತಾ ಇದ್ದೇವೆ. ಯಾವ ಥರ ಇದೆ?
ಬಟ್ ಈ ಕಲರ್ ಅಲ್ಲ, ವೈಟ್ ಕಲರ್.
ವೈಟ್ ಕಲರ್ ತಗೊಳ್ತಾ ಇದ್ದೇವೆ. ಹೇಗಿದೆ ಚೇರ್? ಚೆನ್ನಾಗಿದೆನಾ? ಕಮೆಂಟ್ ಮಾಡಿ.
ಇದೊಂದು ಚೇರ್ ಗುಡಾನ ಇದೆ, ಬಂದ್ ಬೇಕಿದ್ರೆ ಬಂದ್ ತಗೋರಿ.
ಹಾಂ, Hubbli ಯಲ್ಲಿ
ಚೆನ್ನಾಗಿದೆ, ಕೂಡ್ಲಿಕ್ಕೆ ಕಂಫರ್ಟ್ ಇದೆ.
ಚೇರ್ ಕಲೆಕ್ಷನ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್.
ಕುಂತ್ ನೋಡ್ರಿ, ಕುತ್ಕೊಂಡ್ ನೋಡಿ ಒಂದ್ಸರಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಕುತ್ಕೊಂತಿದಾರೆ ಈಗ ಅವರು.
ಎಲ್ಲಾರ್ದು ಎಲ್ಲಾರ್ದು ಹತ್ತಿದ್ರು ಇವಂದು ಇವ್ನ್ ಕ್ರಿಕೆಟ್ ಹುಚ್ಚ್ರಿ ಅವ ನೋಡ್ರಿ.
ಈ ಹುಡುಗರು ಏನ್ ಕಲ್ತಿರ್ತಾರೆ ನಂಗೆ ಗೊತ್ತಿಲ್ಲ. ಕ್ರಿಕೆಟ್ ಸುಮ್ಮನೆ ಹೋದ್ರೆ ಕ್ರಿಕೆಟ್ ನೋಡ್ರಿ ಇಲ್ಲಿ, ನೋಡ್ರಿ ನೋಡ್ರಿ, ಬೇಗ ಒಮ್ಮೆ ಮಲ್ಕೊಂಡಾಗೂ ಬಾಲ್ ಹಾಕ್ತಾನೆ, ಓಡಾಡುವಾಗೂ ಬಾಲ್ ಹಾಕ್ತಾನೆ.
ಅವ್ರು ರಾತ್ರಿ ಮಲ್ಕೊಂಡಾಗೂ ಕ್ರಿಕೆಟ್.
ಏನ್ ಸಿಕ್ಕರು ಸಾಕು ಅವ್ನಿಗೆ, ಬಾಲ್ ಹಾಕೋದು, ಬ್ಯಾಟ್ ಹೊಡೆಯೋದು.
ವಿರಾಟ್ ಕೊಹ್ಲಿ ಸಿಕ್ಸ್.
Hazlewood by and Jitesh Sharma.
Jitesh Jitesh Sharma ಅಂತ್ರಿ ಇವ್ರು.
Jitesh Sharma.
ಯಾವುದೇ ಅದು ಚೆನ್ನಾಗಿತ್ತಂತ, ಚೆನ್ನಾಗಿದೆ ಕ್ವಾಲಿಟಿ ಇಲ್ಲ.
ಆ ಥರ್ಮಾಕಾಲ್ ಬಾಲ್ ರೀತಿ ಮಾಡ್ಕೊಂಡಾರ.
ನಡ್ರಿ ನಡ್ರಿ, ಬೇಗ ಹೋಗೋಣ. ನೆಕ್ಸ್ಟ್ ನಮ್ಮ ಶಾಪಿಂಗ್ ಮಳೆಯಲ್ಲಿ ಜೊತೆಯಲ್ಲಿ ಒಂದಿಷ್ಟು ಐಟಮ್ಸ್ ಅಂತ ತಗೊಂಡ್ವಿ ಫ್ರೆಂಡ್ಸ್.
ಮಳೆ ಬರೈತಿ.
ನೆಕ್ಸ್ಟ್ ನಮ್ಮ ಸ್ಟೂಡೆಂಟ್ಸಿಗೆಲ್ಲ ಒಂದ್ ಸ್ವಲ್ಪ ಚೇರ್ಸ್ಗಳನ್ನೆಲ್ಲ ತಗೊಂಡ್ವಿ. ಇವಾಗ ಮತ್ತೆ ನೆಕ್ಸ್ಟ್ ಲೊಕೇಶನ್ ಹೋಗ್ತಾ ಇದ್ದೀವಿ.
ನೋಡಿ.
ಮತ್ತೆ
ನನಗ್ ಕೊಡ್ಸಿ.
ಶಾಪಿಂಗ್ ಅಂದ್ರೆ ಮಿಂಚು ಕೊಡಿಸೋದು ಶಾಪಿಂಗ್, ನಾವು ತಗೊಳ್ಳೋದೆಲ್ಲ ಶಾಪಿಂಗ್ ಅಲ್ಲ. ಅಂದ್ರೆ ಇದು ಕ್ಲೋಸ್ ಬೇಕು ನಮ್ಗೆ, ಫುಲ್ ಓಪನ್. ನಮ್ಮ ಸಿಸ್ಟರ್ ಇವತ್ತ ಐರಾವತ ರೆಡಿ ಮಾಡ್ಕೊಂಡು ನಿಂತಿದ್ದಾಳೆ ಈಗ ನಾನು ಬಿಟ್ಟು ಬರೋಕ್ಕೋಸ್ಕರ. ಮತ್ತೆ ನಾಗವೇಣಿ ಅವ್ರ ಹಸ್ಬೆಂಡ್ ನನ್ನ ಸೆಂಡಪ್ ಮಾಡೋಕ್ಕೋಸ್ಕರ ನಿಂತ್ಕೊಂಡಿದ್ದಾರೆ. ಹೋಗ್ತಾ ಇದ್ದೇನೆ ಫೈನಲ್ ಕೊಪ್ಪಳ, ಹುಬ್ಳಿಯಿಂದ ಕೊಪ್ಪಳ ಹೋಗ್ತಾ ಇದ್ದೇನೆ.
ಮಗನಿಗೆ ಇಷ್ಟ ಇಲ್ಲ ತೋರ್ಸು.
ನನ್ನ ಮಗಳಿಗೆ ಇಷ್ಟ ಇಲ್ಲ ನೋಡ್ರಿ ಅಲ್ಲಿ, ಹೆಂಗ್ ಸಪ್ ಮಾಡ್ಕೊಂಡು ಹೆಂಗಿದೆ ನೋಡ್ರಿ ಅಲ್ಲಿ. ಸರಿ, ನಮ್ಗೆ ಇಷ್ಟ ಇಲ್ಲ ಅಂತ ನಾಳೆ ಹೋಗ್ಬೇಕಂತೆ.
ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ಲಾಗ್ನಲ್ಲಿ ನಾನು ಸಿಗ್ತೀನಿ. Stay tune.